ಗೀತಾ ಮಹಾತ್ಮೆ. ಪ್ರಯಾಣ ಕಾಲೇ ಮನಸಾ ಚಲೇನ ಭಕ್ತ್ಯಾ ಯುಕ್ತೋ ಯೋಗ ಬಲೇನ ಚೈವ ಭ್ರುವೋರ್ಮಧ್ಯೆ ಪ್ರಾಣಮಾವೇಶ್ಯ ಸಮ್ಯಕ್ ಸತಂ ಪರಂ ಪುರುಷಮುಪೈತಿ ದಿವ್ಯಂ. ಮರಣಕಾಲದಲ್ಲಿ ತನ್ನ ಪ್ರಾಣವಾಯುವನ್ನು ಹುಬ್ಬುಗಳ ನಡುವೆ ನಿಲ್ಲಿಸಿ ಯೋಗಶಕ್ತಿಯಿಂದ, ನಿಶ್ಚಲ ಮನಸ್ಸಿನಿಂದ, ನಿಶ್ಚಲ ಭಕ್ತಿಯಿಂದ ಪರಮಪ್ರಭುವನ್ನು ಸ್ಮರಿಸುವುದರಲ್ಲಿ ತೊಡಗಿಕೊಂಡವನು ನಿಶ್ಚಯವಾಗಿಯೂ ದೇವೋತ್ತಮ ಪರಮಪುರುಷನಾದ ಭಗವಂತನನ್ನು ಸೇರುತ್ತಾನೆ ಎಂದು ಶ್ರೀಕೃಷ್ಣ ಅರ್ಜುನನಿಗೆ ಗೀತೋಪದೇಶ ಮಾಡುವಾಗ ವಿವರಿಸಿದ್ದಾನೆ. ಶ್ರೀಕೃಷ್ಣನು ಎಂಟನೇ ಅಧ್ಯಾಯದಲ್ಲಿ ಮರಣ ಸಮಯದಲ್ಲಿ ದೇಹವನ್ನು ತ್ಯಜಿಸುವ ವಿಧಾನ ಮತ್ತು ಯಾವ ಮಾರ್ಗದಲ್ಲಿ ಸಾಗಿದರೆ ಪುನರ್ಜನ್ಮ ತಪ್ಪಿಸಬಹುದು ಎಂಬುದನ್ನು ವಿವರವಾಗಿ ತಿಳಿಸಿದ್ದಾನೆ. ನಾವು ನಮ್ಮ ಜೀವನದ ಕಡೇ ದಿನಗಳಲ್ಲಿ ದೇವರನ್ನು ಸ್ಮರಿಸಿದರೆ ಆತನನ್ನು ಸೇರಬಹುದು. ದೇವರನ್ನು ಸ್ಮರಿಸುವುದು ಎಂದರೆ ಆತನ ಗುಣಲಕ್ಷಣಗಳ ಬಗ್ಗೆ ಯೋಚಿಸುವುದು, ದೇವರ ನಾಮಗಳನ್ನು ಜಪಿಸುವುದು, ಯೋಗ ಧ್ಯಾನಗಳನ್ನು ಮಾಡುವುದು, ಅನನ್ಯ ಭಕ್ತಿಯ ಮೂಲಕ ನಮ್ಮ ಮನಸ್ಸು ದೇವರಲ್ಲಿ ಸಂಪೂರ್ಣವಾಗಿ ಲೀನವಾಗುವಂತೆ ನೋಡಿಕೊಳ್ಳುವುದು. ಇವೆಲ್ಲದರಿಂದ ನಾವು ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಏರಬಹುದು. ಈ ರೀತಿಯಾಗಿ ಭಗವಂತನನ್ನು ಸೇರುವ ಮಾರ್ಗವನ್ನು ಹಠಯೋಗ ಮಾರ್ಗ ಎಂದು ಹೇಳಬಹುದು. ಈ ಮಾರ್ಗ ಸಾಮಾನ್ಯ ಮನುಷ್ಯನಿಗೆ ಕಠಿಣವಾಗಿದ್ದರೂ ಕೂಡ ನಿರಂತರ ಧ್ಯಾನ, ಯೋಗ, ಪ್ರಾಣಾಯಾಮ, ಪ್ರತ್ಯಾಹಾರಗಳಿಂದ ಭಗವಂತನನ್ನು ಸೇರುವುದು ಮನುಷ್ಯರಾಗಿ ಹುಟ್ಟಿದ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಪ್ರತ್ಯಾಹಾರ ಎಂದರೆ ತನ್ನೊಳಗೆ ತುಂಬಿದ ಕೆಟ್ಟ ಸಂಗತಿಗಳನ್ನು ಹೊರಹಾಕಿ ಕೆಟ್ಟ ವಿಚಾರಗಳು ಒಳಹೋಗದಂತೆ ತಡೆದು ಏಕಾಗ್ರತೆ ಸಾಧಿಸಿ ಪ್ರಾಣಶಕ್ತಿಯೊಂದಿಗಿರುವ ಜೀವವನ್ನು ನಮ್ಮ ಆಧ್ಯಾತ್ಮ ಶಕ್ತಿಯ ಮೂಲಕ ಭ್ರೂಮಧ್ಯೆ ಎರಡು ಹುಬ್ಬುಗಳ ನಡುವೆ ತಂದು ನಿಲ್ಲಿಸುವುದು. ಈ ಕ್ರಿಯೆಗೆ ಅನನ್ಯವಾದ ಭಕ್ತಿ, ಯೋಗ ಸಾಧನೆ ಮುಖ್ಯ. ನಮ್ಮ ಪ್ರಾಚೀನರು ಇದಕ್ಕೆ ಪೂರಕವಾದ ಅತ್ಯಂತ ಸರಳ ವಿಧಾನವನ್ನು ನಮ್ಮ ದೈನಂದಿನ ಜೀವನದಲ್ಲಿ ತೊಡಗಿಸಿಕೊಂಡಿದ್ದರು. ಉದಾಹರಣೆ, ಭಜನೆ, ಪೂಜೆ, ಸಂಧ್ಯಾವಂದನಾದಿಗಳನ್ನು ಮಾಡುವುದು, ಜಪತಪಗಳನ್ನು ಮಾಡುವುದು, ಹಣೆಗೆ ನಾಮವನ್ನು ಹಾಕಿಕೊಳ್ಳುವುದು, ಈ ತರಹದ ಸುಲಭ ಮಾರ್ಗಗಳನ್ನು ಕಂಡುಕೊಂಡಿದ್ದರು. ನಾವು ಕೂಡ ಭಗವದ್ಗೀತೆಯನ್ನು ಓದಿ ಅರ್ಥೈಸಿಕೊಂಡು ಸನ್ಮಾರ್ಗದಲ್ಲಿ ನಡೆದು ಆ ಭಗವಂತನನ್ನು ಸೇರೋಣ. ಹರಿ ಓಂ ಶ್ರೀಕೃಷ್ಣಾರ್ಪಣಮಸ್ತು.